ಕಾವೇರಿ ನೀರಿನ ಶಾಶ್ವತ ಪರಿಹಾರಕ್ಕೆ ಜೆಪಿರವರ ನೇತೃತ್ವದಲ್ಲಿ ನಡೆಸುತ್ತಿರುವ 78ನೇ ದಿನದ ಧರಣಿ ಸತ್ಯಾಗ್ರಹದಲ್ಲಿ ವಕೀಲರು ಡಾಕ್ಟರ್ ಜೆಡಿಎಸ್ನ ಪ್ರಧಾನ ಕಾರ್ಯದರ್ಶಿಗಳಾದ ಗಂಗಾಧರ್ ಗೌಡ ಮಾತನಾಡುತ್ತಾ, ಇಷ್ಟು ಜಿಲ್ಲೆಗಳ ಮತದಾರರ ಪರವಾಗಿ ಕಾವೇರಿ ಕ್ರಿಯಾ ಸಮಿತಿಯವರು ಜವಾಬ್ದಾರಿಯಲ್ಲಿ ಕಾವೇರಿ ಶಾಶ್ವತ ಪರಿಹಾರಕ್ಕೆ ಹೆಚ್ಚಿನ ಹೋರಾಟ ನಡೆಸಬೇಕು ಎಂದು ತಿಳಿಸಿದರು. ಕಾವೇರಿ ಕೊಳ್ಳದ ಹಾಗೂ ಕಾವೇರಿ ನೀರನ್ನ ಕುಡಿಯಲು ಮತ್ತು ವ್ಯವಸಾಯಕ್ಕೆ ಉಪಯೋಗಿಸುತ್ತಿರುವ ಜಿಲ್ಲೆಗಳ ಪರವಾಗಿ ಕಾವೇರಿ ಕ್ರಿಯಾ ಸಮಿತಿಯು ಪ್ರಧಾನ ಮಂತ್ರಿಗಳಿಗೆ ಮನವಿ ಮಾಡಿಕೊಡುವ ಮೂಲಕ ವಿವರಿಸಿ ನಮ್ಮ ಮುಂದಿನ ನಿರ್ಧಾರವನ್ನ ಸಹ ತಿಳಿಸಬೇಕಾಗುತ್ತದೆ ಎಂದು ಜೆಡಿಎಸ್ನ ವಿಧಾನ ಪರಿಷತ್ ಅಭ್ಯರ್ಥಿಯಾಗಿದ್ದ ರಾಮುರವರು ಸಲಹೆಯನ್ನ ನೀಡಿದರು. ಪ್ರತಿಭಟನೆಯಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ಖ್ಯಾತ ಹಿರಿಯ ಚಲನಚಿತ್ರ ಹಾಗೂ ರಂಗಭೂಮಿ ದೂರದರ್ಶನ ಕಲಾವಿದೆ, ರೈತ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಪಂಕಜ, ಜೆಡಿಎಸ್ ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ನೌಕರರ ಸಂಘದ ಮಾಜಿ ರಾಜ್ಯಾಧ್ಯಕ್ಷರು ಎಚ್ಕೆ ರಾಮು, ವರ್ಣಾ ಕ್ಷೇತ್ರ ಜೆಡಿಎಸ್ ಅಧ್ಯಕ್ಷರಾದ ಬಾಲಕೃಷ್ಣ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟದ 78ನೇ ದಿವಸ ಹಗಲಿರುಳು ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಗೌಡರು, ಅವ್ರ ತಂಡ ಲೋಕೇಶ್ ಗೌಡರು, ಮಹಾದೇವ ಸ್ವಾಮಿಯವರು, ಸುರೇಶ್ ಗೌಡರು ಭಾಳ ಪ್ರಮುಖ ಪಾತ್ರವನ್ನು ವಹಿಸಿ ಹೋರಾಟವನ್ನು ಮಾಡ್ತಾಯಿದ್ದಾರೆ. ಈ ಹೋರಾಟ ಯಶಸ್ವಿ ಆಗಬೇಕು. ಏನು ಅವೈಜ್ಞಾನಿಕವಾದಂಥ ತೀರ್ಪನ್ನು ಮಧ್ಯಂತರ ಪರಿಹಾರ ಕೊಡ್ತಾ ಇದೆ. ಮೊನ್ನೆ ಹೇಮಾವತಿಯಿಂದ 1000 ಕ್ಯೂಸೆಸ್ ಲೀಟ್ರನ್ನ ನೀರನ್ನು ಬಿಡಬೇಕು ಅಂತೇಳಿ ಆದೇಶವನ್ನು ಮಾಡಿದೆ 28ನೇ ತಾರೀಕುವರೆಗೆ. ಈಗ ಕಾವೇರಿ ಬೇಸಿನಲ್ಲಿ ಬರ್ತಕ್ಕಂಥ ಎಲ್ಲ ಏನು ನೀರು ಸಂಗ್ರಹ ಆಗಿದೆ ಅದರ ಸ್ಪಷ್ಟೀಕರಣವನ್ನು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಬೇಕಾಗುತ್ತೆ. ಎಷ್ಟೆಷ್ಟು ನೀರಿದೆ ಅಂತ. ಏನು ಮಧ್ಯಂತರ ಪರಿಹಾರಗಳನ್ನ ನೀಡ್ತಾ ಇದ್ದಾರೆ. ಸುಮಾರು ಕಳೆದ 2 ತಿಂಗಳಿಂದ ಸತತವಾಗಿ ನಮ್ಮಲ್ಲಿರ್ತಕ್ಕಂಥ ನೀರು ಬರದಾಗಬೇಕು ಅನ್ನುವ ಉದ್ದೇಶ ಇಟ್ಕೊಂಡೇ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ನಮ್ಮ ಲೋಕೇಶ್ ಗೌಡ್ರು ಹೇಳ್ದಂಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಸವರ್ತಾ ಇದೆ. ತಮಿಳ್ನಾಡಿನಲ್ಲಿ 3 ಬೆಳೆ ಬೆಳೀತಾ ಇದ್ದಾರೆ, ನಮ್ಮಲ್ಲಿ ಒಂದು ಬೆಳೆಗೂ ಗತಿ ಇಲ್ಲ, ಆ ಥರ ಆಗ್ತಾಯಿದೆ. ಇವತ್ತು ಕಳೆದ 120 ವರ್ಷದಿಂದ ಬ್ರಿಟಿಷ್ ಕಾಲದಿಂದಲೂ ಸಹ ಈ ಕಾವೇರಿ ಒಂದು ಹೋರಾಟ ಪ್ರತಿಭಟನೆಗಳು ನಿರಂತರವಾಗಿ ನಡೀತಾ ಇದೆ. ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕಂಡುಹಿಡಿದಿಲ್ಲ. ಈಗಲಾದರೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮುಂಬರುವ ಚುನಾವಣೆ, ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆಯ ಅಂತ್ಯದೊಳಗಡೆ ಮೊದಲು ಒಂದು ಸಭೆಯನ್ನು ಮಾಡಿ ಒಂದು ಸಂಕಷ್ಟ ಸೂತ್ರವನ್ನು ಸಿದ್ಧಪಡಿಸಿ ಮಂಡಳಿಗೆ ಒಂದು ನಿರ್ದೇಶನವನ್ನು ಮಾನ್ಯ ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆಯಲ್ಲಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದರೊಟ್ಟಿಗೆ ಮೈಸೂರಿನಲ್ಲಿ ಇವತ್ತು ಅನೇಕ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಅವರೆಲ್ಲರೂ
ಈಗಾಗಲೇ ದಿವಂಗತ ಅನಂತ್ ಕುಮಾರ್ ಅವರು ಕೇಂದ್ರ ಸಚಿವರಾದಂಥ ಸಂದರ್ಭದಲ್ಲಿ, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇದೇ ರೀತಿ ಸಮಸ್ಯೆ ಆದಾಗ ಅವರು ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಮತ್ತು ಅವರ ನಿಯೋಗವನ್ನು ಭೇಟಿ ಮಾಡಿಸಿದರು. ಅದ್ರ ಪ್ರಕಾರವಾಗಿ ಅವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕರ್ನಾಟಕದ ಪರವಾಗಿ ಕಾವೇರಿ ನೀರು ವಿಚಾರವಾಗಿ ಅಫಿಡವಿಟ್ ಸಲ್ಲಿಸಿದ್ರು, ಅವತ್ತು ನ್ಯಾಯ ದೊರಕಿಸಿಕೊಟ್ಟಿದ್ರು. ಬಟ್ ಈ ಬಾರಿ ಯಾರೂ ಕೂಡ ಆ ರೀತಿ ಪ್ರಯತ್ನ ಮಾಡಲೇ ಇಲ್ಲ. ಪ್ರಧಾನಮಂತ್ರಿಗಳು ರೆಡಿ ಇದ್ದಾರೆ ಬಗೆಹರಿಸಲಿಕ್ಕೆ, ಆದರೆ ರಾಜ್ಯ ಸರ್ಕಾರಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ INDIA ಒಕ್ಕೂಟಕ್ಕೆ ಅವರು ನೀರು ಬಿಡಬೇಕಲ್ಲ, ಹಾಗಾಗಿ ಇವ್ರಿಗೆ ಇಷ್ಟ ಇಲ್ಲ. ಮೊನ್ನೆ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕಾವೇರಿ ನೀರು ವಿಚಾರವನ್ನು ಪ್ರಸ್ತಾಪ ಮಾಡದೇ ಇರೋದು ಈ ರಾಜ್ಯದ ಕನ್ನಡಿಗರಿಗಾದಂಥ ಒಂದು ಅನ್ಯಾಯ, ಮೋಸ ಅಂತ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ. ಭಾಳ ಅನ್ಯಾಯ. ಕಾವೇರಿ ಇಷ್ಟು ದೊಡ್ಡ ಸಮಸ್ಯೆ, ಜೀವನದಿ ಕರ್ನಾಟಕಕ್ಕೆ ಈ ಭಾಗದಲ್ಲಿ. ಸೊ ಅಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡದೇ ಇರೋದು ಕೂಡ ಖಂಡನೀಯ ಅಂತ ಈಗಾಗಲೇ ನಾವು ಹೇಳಿದ್ದೀವಿ. ಹಾಗಾಗಿ ನಮ್ಮ ವಿಶೇಷವಾಗಿ ಇವತ್ತು ನಮ್ಮ 78ನೇ ದಿನದ ಒಂದು ಹೋರಾಟಕ್ಕೆ ಇವತ್ತು ಬಹಳ ಒಂದು ದೊಡ್ಡ ಆನೆ ಬಲವನ್ನು ತಂದುಕೊಟ್ಟಿದ್ದಾರೆ ಮಾನ್ಯ ಶ್ರೀ ರಾಮುರವರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ನೌಕರ ಸಂಘದ ಅಧ್ಯಕ್ಷರು ಹಾಗೂ JDSನ ವಿಧಾನ ಪರಿಷತ್ ಅಭ್ಯರ್ಥಿ ಆಗಿದ್ದಂಥವರು. ಅವರು ಬಂದು ಇವತ್ತು ಸೂಕ್ತ ಸಲಹೆಗಳನ್ನು ನೀಡಿದ್ದಾರೆ. ಮತ್ತು ಅವ್ರ ಜೊತೆಗೆ ಇವತ್ತು ನಮ್ಮ ಪ್ರಸಿದ್ಧ ವಕೀಲರು ಮತ್ತು JDS ಪ್ರಧಾನ ಕಾರ್ಯದರ್ಶಿಗಳಾದಂಥ ಗಂಗಾಧರ್ ಗೌಡರು ಬಂದಿದ್ದಾರೆ. ಅವರು ಕೂಡ ಕೆಲವು ವಿಚಾರಗಳನ್ನು ಮಾತಾಡಿದ್ದಾರೆ. ಅದೇ ರೀತಿ ಬಾಲಕೃಷ್ಣ ಅವರು JDS Varuna ಕ್ಷೇತ್ರದ ಅಧ್ಯಕ್ಷರು, ಅವ್ರ ಜೊತೆಗೆ ನಮ್ಮ ಪಿರಿಯಾಪಟ್ಟಣದ ರಾಜೂರವರು ಮತ್ತು ವಕೀಲರ ಸಂಘದ ನಿರ್ದೇಶಕರಾದಂಥ ನಾಗಣ್ಣವರು, ಅನೇಕರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ಮತ್ತು ನಮ್ಮ ಕುಮಾರ್ ಗೌಡರು ಬಹಳ ಹೋರಾಟಗಾರರು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದಾರೆ. ಅವರಿಗೆ ನಾನು ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಧನ್ಯವಾದ ಅರ್ಪಿಸ್ತಾ, ಮತ್ತು ಏನು ಮಾಡಬೇಕು ಮುಂದೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆಯನ್ನು ಮಾನ್ಯ ಶ್ರೀ ರಾಮು ಅವರು ಹೇಳಿದ್ದಾರೆ. ಅದನ್ನು ನಾವು ಮುಂದಿನ ಸಭೆಗಳಲ್ಲಿ, ಏಕೆಂದರೆ ಮತದಾರರ ಕಡೆಯಿಂದ ಪ್ರಧಾನಮಂತ್ರಿಗಳಿಗೆ ಮಾತಾಡಿಸುವಂಥ ಕೆಲಸ ಕಾವೇರಿ ಕ್ರಿಯಾ ಸಮಿತಿ ಮಾಡಲಿ ಅಂತ ಹೇಳ್ತಾ ಇದ್ದಾರೆ, ನೇತೃತ್ವ ವಹಿಸಲಿ ಅಂತ ಹೇಳಿದ್ದಾರೆ ಅವರು.
ಎಷ್ಟು ದಿನದವರೆಗೆ ನಿಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ?
ಅಲ್ಲ, ನಮ್ಮ ನ್ಯಾಯ ಸಿಗೋರಿಗೆ ಹೋರಾಟ ಅಂತ ನಿಲ್ಲೋದಿಲ್ಲ, ನಡೆದೇ ನಡೆಯುತ್ತೆ. ಆದರೆ ಶೀಘ್ರದಲ್ಲೇ ಅವರು ಮಾನ್ಯ ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಆಗುತ್ತೆ ಅದು ಅನ್ನುವಂಥ ಒಂದು ವಿಚಾರ ಅಷ್ಟೆ.
ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ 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 ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ. ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ, ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ. ಕಾವೇರಿ ಕಾವೇರಿ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಕುಡಿಯಲು ನೀರು ನಿಂತರು ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನಿದ್ದೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ನಿದ್ದೆ ಮಾಡ್ತಿರುವ ಮುಖ್ಯಮಂತ್ರಿಗಳಿಗೆ, ನಿದ್ದೆ ಮಾಡ್ತಿರುವ ಉಪ ಮುಖ್ಯಮಂತ್ರಿಗಳಿಗೆ, ಕಾವೇರಿ ವಿಚಾರವಾಗಿ ಏನು ಮಾತನಾಡುತ್ತಿರುವ ಮುಖ್ಯಮಂತ್ರಿಗಳಿಗೆ, ರಾಜ್ಯ ವಿರೋಧಿ ರಾಜ್ಯ ಸರ್ಕಾರಕ್ಕೆ.